ಕಾಯಿ ಅವಲಕ್ಕಿ ತಿನ್ನೋಕ್ಕೆ ಸಿದ್ಧವಾಗಿದೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಒಂದು ಪಾವು ದಪ್ಪ ಅವಲಕ್ಕಿಯನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಚಮಚ ಅಷ್ಟು ಉಪ್ಪು ಹಾಕಿ ಒಂದೆರಡು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟ್ಕುಟ್ಟಿದೆ. ಈಗ ಇದಕ್ಕೆ ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ಈಗ ಅವಲಕ್ಕಿನ ನೆನೆಸಿಟ್ಕೊಂಡಿದ್ವಲ್ಲ, ಅದು ನೋಡಿ ಚೆನ್ನಾಗಿ ಪುಡಿ ಪುಡಿಯಾಗಿದೆ. ಉಪ್ಪು ಹಾಕಿ ಇಟ್ಕೊಂಡಿದ್ದು. ಇದನ್ನು ಕಡಲೆಕಾಯಿ ಬೀಜ ಹಾಕಿ ಹುರಿದ್ಬಿಟ್ಟು ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ ಅದು. ಅಷ್ಟರಲ್ಲಿ ನಾವಿಲ್ಲಿ ಜೀರಿಗೆ, ಮೆಣಸು, ಒಣಮೆಣಸಿನ್ಕಾಯಿ, ಕರಿಬೇವು, ಗೋಡಂಬಿ ಎಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಹಾಕಿ ಹುರಿಯೋಣ. ಇದು ಮನೇಲಿ ಇನ್ನೇನು ಇಲ್ಲ ಅಂದರೂ ಇನ್ನೇನು ಹೆಚ್ಚೋದು, ಈರುಳ್ಳಿ ಕೂಡ ಹೆಚ್ಚೋ ಕೆಲಸ ಇಲ್ಲ ಇದಕ್ಕೆ, ಹುಣಸೆಹಣ್ಣು ಕೂಡ ಕಿವುಚೋ ಕೆಲಸ ಇಲ್ಲ ಇದಕ್ಕೆ. ತುಂಬ ಸುಲಭವಾಗಿ ಮಾಡ್ಕೋಬಹುದು. ಇಷ್ಟಾದ ತಕ್ಷಣ ಉಪ್ಪು ಅವಲಕ್ಕಿಗೆ ಹೆಂಗಿದ್ರು ಹಾಕೇ ಇರ್ತೀವಿ, ಅದನ್ನು ಹಾಕಿ ಕಲಿಸ್ಬಿಡೋದು. ಇದನ್ನು ಹಾಕಿ ಒಂದು ಸುತ್ತು ಚೆನ್ನಾಗಿ ಹುರಿಬೇಕು. ನಮಗೆ ಅವಲಕ್ಕಿ ನೆನೆಸೋಕೆ ಕೂಡ ಟೈಮ್ ಇಲ್ಲಪ್ಪ ಅಂತಂದರೆ ಅವಲಕ್ಕಿ ಒಂದು ಸಲ ಮಿಕ್ಸಿ ಆನ್ ಮಾಡಿ ಆಫ್ ಮಾಡಿ ಅಷ್ಟು ಸ್ವಲ್ಪ ತರಿ ತರಿ ಪುಡಿ ಮಾಡ್ಕೊಂಬಿಟ್ರೆ ಅದು ನೀರಲ್ಲಿ ತೊಳೆದು ಬಗ್ಗಿಸ್ಬಿಟ್ಟು ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋ ಅಷ್ಟರಲ್ಲಿ ಅದು ನೆಂದು ಹೋಗ್ಬಿಡುತ್ತೆ. ತಕ್ಷಣ ಮಾಡ್ಕೊಂಡು ಕೂತ್ಕೊಂಡು ತಿನ್ಬೋದು 5 ನಿಮಿಷದಲ್ಲೇ. ಇದಕ್ಕೆ ತೆಂಗಿನ ತುರಿ ಒಂದು ಅವ್ರಿಗಿಷ್ಟ ಬಂದಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬಹುದು. ಅದಂತೂ ಮನೇಲಿ ಇದ್ದೇ ಇರುತ್ತೆ ಸಾಮಾನ್ಯ ಎಲ್ಲರ ಮನೇಲೂ. ಅದರಿಂದ ದಿಢೀರಂತ ಸುಲಭವಾಗಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಿದು. ಬೇರೆ ಮಸಾಲೆಗಳು ಯಾವುದೂ ಇರೋದಿಲ್ಲ, ಸರಳವಾಗಿ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ದರೆ ಒಂದು ಸ್ವಲ್ಪ ತುಪ್ಪ ಸೇರಿಸ್ಕೋಬೋದು ಕೊನೆಯಲ್ಲಿ. ಕೊನೆಯಲ್ಲಿ ಅದನ್ನು ಹಾಕಿ ಕಲಸಿದ್ರೆ ತುಪ್ಪದ ಘಮನೂ ಅನಿಸುತ್ತೆ. ತುಪ್ಪದ ಅವಲಕ್ಕಿ ಅಥವಾ ತೆಂಗಿನ ಅವಲಕ್ಕಿ ಅಥವಾ ಜೀರಿಗೆ ಮೆಣಸು ಅವಲಕ್ಕಿ.